ನಮಸ್ಕಾರ, ಎಸ್ಎಸ್ವಿ ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ಕಲಬುರಗಿ ಜಿಲ್ಲೆಯ ಸ್ಥಾಪಿತವಾಗಿರುವ ಸಿಮೆಂಟ್ ಉತ್ಪಾದಕ ಘಟಕಗಳ ಸ್ಥಳೀಯ ಸಂಸ್ಥೆಯಿಂದ ಗ್ರಾಮ ಪಂಚಾಯತ್ ಕಟ್ಟಡ ಪರವಾನಗಿ ಹಾಗೂ ನಗರ ಯೋಜನಾ ಪ್ರಾಧಿಕಾರ ಕಚೇರಿ ಸೇಡಂ, ಚಿಂಚೋಳಿ, ಚಿತ್ತಾಪುರ ಹಾಗೂ ವಾಡಿ ಕಚೇರಿಯಿಂದ ರೂಪುರೇಷೆ ವಿನ್ಯಾಸ ನಕ್ಷೆ ಅನುಮೋದನೆ ಪಡೆಯದೆ ಸ್ಥಳೀಯ ಸಂಸ್ಥೆಗಳಿಂದ ಸುಮಾರು ಅಂದಾಜು ನೂರು ಕೋಟಿಗೂ ಮೇಲ್ಪಟ್ಟು ತೆರಿಗೆ ವಂಚನೆ ಮಾಡುತ್ತಿದೆ ಅಂತ ಮಳಖೇಡ ಗ್ರಾಮ ಪಂಚಾಯತ್ ಸದಸ್ಯರು ಉಮೇಶ್ ಪಾಂಡುರಂಗ ಸಿಂಗ್ ಚವ್ಹಾಣ್ ಆರೋಪಿಸಿದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಸ್ಥಾಪಿತರಾಗಿರುವ ಸಿಮೆಂಟ್ ಉತ್ಪಾದಕ ಘಟಕಗಳ ಸ್ಥಳೀಯ ಸಂಸ್ಥೆಯಿಂದ ಗ್ರಾಮ ಪಂಚಾಯಿತಿ ಕಟ್ಟಡ ಪರವಾನಿಗೆ ಹಾಗೂ ನಗರ ಯೋಜನಾ ಪ್ರಾಧಿಕಾರ ಕಚೇರಿ ಸೇಡಂ, ಚಿಂಚೋಳಿ, ಚಿತ್ತಾಪುರ ಹಾಗೂ ವಾಡಿ ಕಚೇರಿಯಿಂದ ರೂಪರೇಖೆ ವಿನ್ಯಾಸ ನಕ್ಷೆ ಅನುಮೋದನೆ ಪಡೆಯದೆ ಸ್ಥಳೀಯ ಸಂಸ್ಥೆಗಳಿಗೆ ಸುಮಾರು ಅಂದಾಜು ನೂರು ಕೋಟಿ ರೂಪಾಯಿ ಮೇಲ್ಪಟ್ಟು ತೆರಿಗೆ ವಂಚನೆ ಮಾಡ್ತಾ ಇದೆ ಅಂತ ಮಳಖೇಡ ಗ್ರಾಮ ಪಂಚಾಯತ್ನ ಸದಸ್ಯರು ಉಮೇಶ್ ಪಾಂಡುಸಿಂಗ್ ಚವ್ಹಾಣ್ ಆರೋಪಿಸಿದ್ದಾರೆ. ಹಲವಾರು ಷರತ್ತುಗಳನ್ನ ಮೇ ಅಲ್ಪಾಟೆಕ್ ಸಿಮೆಂಟ್ ಮಳಖೇಡ್, ಶ್ರೀ ಸಿಮೆಂಟ್ ಲಿಮಿಟೆಡ್ ಕೋಡ್ಲಾ ಹಾಗೂ ಬೆನಕನಹಳ್ಳಿ, ಮೇ ವಾಸವದತ್ತ ಸಿಮೆಂಟ್ ಸೇಡಂ, ಪುರಸಭೆ ಸೇಡಂ ಸ್ಥಳೀಯ ಸಂಸ್ಥೆಗಳಾದ ಕಟ್ಟಡ ಪರವಾನಗಿ ರಹದಾರಿ ಪಡೆಯದೆ ಕಾರ್ಖಾನೆ ಕಟ್ಟಡಗಳನ್ನು ಹಾಗೂ ಅಧಿಕಾರಿ ಕಾರ್ಮಿಕರ ಮತ್ತು ಕಚೇರಿ ಕಟ್ಟಡಗಳನ್ನು ಸರ್ಕಾರದ ಕಾನೂನುಗಳನ್ನು ರಾಜಾರೋಷವಾಗಿ ಉಲ್ಲಂಘನೆ ಉಲ್ಲಂಘನೆ ಮಾಡಿ ನಿರ್ಮಾಣ ಮಾಡಿ ಕಾರ್ಯಾಚರಣೆ ಮಾಡ್ತಿರುವುದಲ್ಲದೆ ಸ್ಥಳೀಯ ಸಂಸ್ಥೆಗಳಿಗೆ ತೆರಿಗೆಗಳನ್ನು ಪಾವತಿಸಿರುವುದಿಲ್ಲ ಅಂತ ಪಾವತಿಸುವುದಿಲ್ಲ. ಅದು ಬಗ್ ಅದು ಬೇಗ ಸೂಕ್ತವಾಗಿ ಕ್ರಮಕ್ಕೆ ಆಗ್ರಹಿಸಲಾಗಿದೆ.
ಬಹುತೇಕ ಸಿಮೆಂಟ್ ಕಾರ್ಖಾನೆಗಳಿದೆ. ಸರ್ಕಾರ ಕೂಡ ಕಾರ್ಖಾನೆಗೆ ಅನುಮತಿ ಕೊಡ್ತಾರೆ. ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಒನ್ ಒನ್ನೂರ ಒಂಬತ್ತು ಒಂದರ ಅಡಿ ಜಮೀನು ಖರೀದಿ ಮಾಡೋಕ್ಕೆ ಸರ್ಕಾರ ಅನುಮತಿ ಕೊಡ್ತಾರೆ. ಅದರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಎನ್ನೆ ಮಾಡ್ಕೋಬೇಕಂತ ಅದು ನಿಯಮ, ಅಂದರೆ ಷರತ್ತಿನಲ್ಲಿದೆ, ಅದರಲ್ಲಿ ಎನ್ನೆ ಮಾಡ್ಕೋಬೇಕಂತ. ಆದರೆ ನಮ್ಮ ಜಿಲ್ಲೆಯಲ್ಲಿರುವ ಎಲ್ಲ ಸಿಮೆಂಟ್ ಕಾರ್ಖಾನೆಗಳು, ಅಂದರೆ ಕೆಲವು ಸಿಮೆಂಟ್ ಕಾರ್ಖಾನೆಗಳು ಅದು ಷರತ್ತಿರ್ತವೆ. ಅಂದರೆ ನಗರ ಯೋಜನಾ ಪ್ರಾಧಿಕಾರ ಹಾಗೂ ಸ್ಥಳೀಯ ಸಂಸ್ಥೆ ಗ್ರಾಮ ಪಂಚಾಯತಲ್ಲಿ ಕಟ್ಟಡ ಮತ್ತು ಪುರಸಭೆಯಲ್ಲಿ ಹಾಗೂ ಪಟ್ಟಣ ಪಂಚಾಯತಲ್ಲಿ ಅದರಲ್ಲಿ ಆ ಕಾರ್ಯಾಲಯದಿಂದ ಅನುಮತಿ ಪಡಿಬೇಕಂತ ನಿಯಮ ಇದೆ. ಆದರೆ ಕೆಲವು ಸಿಮೆಂಟ್ ಕಾರ್ಖಾನೆಗಳು, ಸೇಡಂ ತಾಲೂಕಿನಲ್ಲಿರುವ ವಾಸುದತ್ತ ಸಿಮೆಂಟ್ ಕಾರ್ಖಾನೆ ಒನ್ ಒನ್ನೂರ ಹನ್ನೆರಡು ನೂರು ಎಕರೆ ಜಮೀನು ಹಾಗೂ ಎರಡ್ ಸಾವಿರದ ಎರಡು ಎರಡ್ನೂರು ಜಮೀನನ್ನು ಎಣ್ಣೆ ಹಾಗೂ ಏಕರೂಪ ವಿನ್ಯಾಸ ನಕಾಶೆ ನಗರ ಯೋಜನಾ ಪ್ರಾಧಿಕಾರ ಸೇಡಂನಿಂದ ಅನುಮತಿ ಪಡಿಬೇಕಿತ್ತು. ಅದು ಪಡೆದಿಲ್ಲ. ಅದು ಪಡೆದ ಕಾರಣಕ್ಕೆ ನಾವು ಮಾಹಿತಿ ಹಕ್ಕಿನಲ್ಲಿ ಅದು ಮಾಹಿತಿ ತಕೊಂಡು ತೆಗೆದ ನಂತರ ಅದು ನಮಗೆ ಗೊತ್ತಾಯ್ತು, ನಗರ ಯೋಜನಾ ಪ್ರಾಧಿಕಾರ ಏಕರೂಪ ವಿನ್ಯಾಸ ನಕಾಶೆಯನ್ನು ಅನುಮತಿ ಪಡಿಬೇಕಿತ್ತು, ಅದು ಪಡೆದಿಲ್ಲ. ಅದು ಪಡೆದಿಲ್ಲಕ್ಕೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಕಲಬುರಗಿ ದೂರು ಕೊಟ್ಟೆವು.
ಹನ್ನೆರಡು ನೂರು ಎಕರೆ ಜಮೀನು ಹಾಗೂ ಎರಡ್ ಸಾವಿರ ಎರಡ್ನೂರು ಎಕರೆ ಜಮೀನನ್ನು ಇವರು ಏಕರೂಪ ವಿನ್ಯಾಸ ನಕಾಶೆಯನ್ನು ಪಡೆದಿಲ್ಲ. ಅದಕ್ಕೆ ಇವ್ರ ಬಳಿ ಏಕರೂಪ ವಿನ್ಯಾಸ ನಕಾಶೆಯನ್ನು ಸುಮಾರು ಹನ್ನೆರಡು ನೂರು ಎಕರೆ ಜಮೀನಿಗೆ ಹದಿನಾಲ್ಕು ಕೋಟಿ ಹಾಗೂ ಎರಡ್ ಸಾವಿರದ ಏಳ್ನೂರು ಎಕರೆಗೆ ಇಪ್ಪತ್ತಾರು ಕೋಟಿ ಮಾನ್ಯ ಜಿಲ್ಲಾಧಿಕಾರಿಗಳು ಅದಕ್ಕೆ ಭೂ ಕಂದಾಯ ಬಾಕಿ ಅನ್ನು ವಸೂಲಿ ಮಾಡ್ರಿ ಅಂತ ಮಾನ್ಯ ಸಹಾಯಕ ಆಯುಕ್ತರು ಸೇಡಮ್ಗೆ ಒಂದು ಪತ್ರ ಬರೀತಾರೆ. ಅದು ನಾನು ಅದರಲ್ಲಿ ಬರ್ತೀನಿ. ಪೇಜ್ ನಂಬರ್ ಹದಿನಾರು ಪ್ಲಸ್ ಒಂದು ಹಾಗೂ ಪ್ಲಸ್ ಟೂ, ಹದಿನಾರು ಪ್ಲಸ್ ತ್ರೀ, ಹದಿನಾರು ಪ್ಲಸ್ ಫೋರ್, ಅದು ಪೇಜ್ ನಂಬರ್ ಹಾಕಿದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ ಅವರು ಆದೇಶ ಮಾಡಿದ್ದು ನಮಗೆ ಹಾಕಿದ್ದೀನಿ. ಆದರೂ ಕೂಡ ಮಾನ್ಯ ಜಿಲ್ಲಾಧಿಕಾರಿ ಆದೇಶವನ್ನು ಉಲ್ಲಂಘನೆ ಮಾಡಿ ವಾಸವದತ್ತಾ ಸಿಮೆಂಟ್ ಕಾರ್ಖಾನೆ ನಗರ ಪ್ರಾಧಿಕಾರಿಗೆ ಸುಮಾರು ನಲವತ್ತು ಎಂಟು ಕೋಟಿ ತೆರಿಗೆ ವಂಚನೆ ಮಾಡಿದೆ. ಅದು ನಾನು ನಿಮಗೆ ಕೊಟ್ಟಿದ್ದೀನಿ, ಅದರಲ್ಲಿದೆ. ಅದರಿಂದ ಅದರ ಸೇಡಂ ತಾಲೂಕು ಇನ್ನೊಂದು ಶ್ರೀ ಸಿಮೆಂಟ್ ಕಾರ್ಖಾನೆ ಬರುತ್ತೆ. ಶ್ರೀ ಸಿಮೆಂಟ್ ಕಾರ್ಖಾನೆಯವರು ಸ್ಥಾಪನೆ ಎರಡ್ ಸಾವಿರದ ಹದಿನೈದರಲ್ಲಿ ಶ್ರೀ ಸಿಮೆಂಟ್ ಕಾರ್ಖಾನೆ ಸ್ಥಾಪನೆ ಆಗಿದೆ. ಶ್ರೀ ಸಿಮೆಂಟ್ ಕಾರ್ಖಾನೆಗೆ ಎರಡು ಗ್ರಾಮ ಪಂಚಾಯತ್ ಬರುತ್ತೆ, ಒಂದು ಕೊಳ್ಳ, ಬೆನಕನಹಳ್ಳಿ. ಹದಿನ ಹದಿನಾಲ್ಕು ವರ್ಷದಿಂದ.
Bureau report, S S V news, Kalaburagi.